DD super ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿಯ ಅಂಬಾಭವಾನಿ ಗುಡಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಮಹಿಳಾ ಒಕ್ಕೂಟ ಸಂಘದಿಂದ ಕೇಂದ್ರ ವಾರ್ಷಿಕೋತ್ಸವ ಕಾರ್ಯಕ್ರಮ ಜರುಗಿತ್ತು. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ರಬಕವಿ ಬನಹಟ್ಟಿ ತಾಲೂಕಿನ ಒಕ್ಕೂಟದ ಅಧ್ಯಕ್ಷರಾಗಿ ಶ್ರೀಮತಿ ಸವಿತಾ ಭಾಗವತಿ, ಅತಿಥಿಗಳಾಗಿ ರಬಕವಿ ಬನಹಟ್ಟಿ ನಗರಸಭೆ ಸದಸ್ಯರು ಶ್ರೀ ಶಿವಪ್ಪ ಬುದ್ನಿ ಮುಖ್ಯ ಅತಿಥಿಯಾಗಿ, ಕಾರ್ಯನಿರತ ಪತ್ರಕರ್ತ ಸಂಪಾದಕರ ಹಾಗೂ ವರದಿಗಾರರ ಸಂಘದ ರಾಜ್ಯ ಅಧ್ಯಕ್ಷರಾದ ಶ್ರೀ ಶಶಿಕಾಂತ್ ಆತ್ಮಾರಾಮ್ ಕಾಂಬಳೆ ಉಪಸ್ಥಿತರಿದ್ದರು ಹಾಗೂ ಸಂಘದ ಸಂಚಾಲಕರು ಗೀತಾ ಲಮಾಣಿ ಹಾಗೂ ಸದಸ್ಯರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಶಿವಪ್ಪ ಬುದ್ನಿ ಸಂಘದ ಉದ್ದೇಶಿಸಿ ಮಾತನಾಡಿದರು. ಸಂಘದ ಸವಲತ್ತುಗಳು ಎಲ್ಲ ಜನರಿಗೆ ತಲುಪುವ ಕೆಲಸ ಮಾಡಿದ್ದಾರೆ. ಗೀತಾ ಲಮಾಣಿ ಅವರಿಗೆ ವಂದನೆಗಳು ಹೇಳಿದರು. ರಾಜ್ಯ ಅಧ್ಯಕ್ಷರು ಆದ ಶಶಿಕಾಂತ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಸಂಘದ ಬರುವ ಸವಲತ್ತುಗಳು ಬೇಗನೆ ಸಿಗುತ್ತವೆ ಹಾಗೂ ಬ್ಯಾಂಕ್ಗಳಿಗೆ ಎಲ್ಲ ಕಾಗದ ಪತ್ರಗಳನ್ನು ಕೊಟ್ಟರೂ ಸಹ ಬೇಗ ಜನರಿಗೆ ಸಾಲ ಕೊಡೋದಿಲ್ಲ. ಆದರೆ ಧರ್ಮಸ್ಥಳ ಸಂಘದಿಂದ ಸಾಲ ಸಿಗುತ್ತೆ. ಕಾಗದ ಪತ್ರ ಏನು ಹೆಚ್ಚು ಕಮ್ಮಿ ಆದರೂ ಮಾಡಿಕೊಡುವ ಕೆಲಸ ಮಾಡುತ್ತಾರೆ. ಅಂಗವಿಕಲರಿಗೆ ಏನೇನು ಸವಲತ್ತು ಸಿಗಬೇಕು ಅವು ಎಲ್ಲ ಸಿಗುತ್ತೆ. ಆಸ್ಪತ್ರೆಯ ಬಿಲ್ಗಳಲ್ಲಿ ಕಮ್ಮಿ ಆಗುವ ಅಂತ ಹೇಳಿದರು. ಈ ಸಂಘದ ಎಲ್ಲರೂ ಸೇರಿ ಎಲ್ಲ ಚೆನ್ನಾಗಿದೆ ಎಂದು ಮಾತನಾಡಿದರು. ವರದಿ ರಾವ್ ಸಾಬ್ ಸರಿಕರ್, DD Super News, Belagavi. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಸಂಪಾದಕರಾಗಿರುವಂತಹ ಶ್ರೀಯುತ ಶಶಿಕಾಂತ್ ಕಾಂಬ್ಳೆ ಸರ್ ಅವರು ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದಾರೆ. ಹಾಗೆ ಆ ವಲಯದ ಮೇಲ್ವಿಚಾರಕರು ಕೂಡ ಉಪಸ್ಥಿತರಿದ್ದಾರೆ. ನಮ್ಮ ವಲಯದ ಸ್ಥಳೀಯವಾಗಿರುವಂತಹ ಸೇವಾ ಪ್ರತಿನಿಧಿ ಕೂಡ ಉಪಸ್ಥಿತರಿದ್ದಾರೆ. ತಾವೆಲ್ಲರೂ ಕೂಡ ಉಪಸ್ಥಿತರಿದ್ದಾರೆ. ಪ್ರಥಮವಾಗಿ ಈ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನ ಆ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ. ಪ್ರಾರ್ಥನೆಯನ್ನ ಗೀತಾ ಹಾದಿಮನಿಯವರು ನಡೆಸಿಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಮಹಿಳೆಯರು ಸ್ವಾವಲಂಬಿಗಳಾಗಬೇಕು ಅಂದ್ರೆ ಎಲ್ಲಿ ಮಹಿಳೆ ಸುಸಂಸ್ಕೃತಳಾಗ್ತಾಳ ಆ ಕುಟುಂಬ ಏನಾಗ್ತದೆ, ಯಾವತ್ತೂ ಕೂಡ ಒಳ್ಳೆ ರೀತಿಯಿಂದ ಮುಂದುವರ್ಕೊಂಡು ಹೋಗ್ತದೆ. ಇಲ್ಲ ಅಂತ ಹೇಳಿದ್ರೆ ಮಹಿಳೆ ಎಲ್ಲಿ ಸೋಲ್ತಾಳ ಆ ಕುಟುಂಬ ಕೂಡ ಏನಾಗ್ತದೆ, ಆಟೋಮೆಟಿಕ್ ಆಗಿ ಸೋಲುವಂತ ಒಂದು ವ್ಯವಸ್ಥೆ ಇವತ್ತು ನಮ್ಮಲ್ಲಿ ಕಂಡು ಬಂದಿದೆ. ಹಾಗಾಗಿ ಅಮ್ಮನವರೊಂದು ದೊಡ್ಡ ಆಸೆ ಏನಂತ ಹೇಳಿದ್ರೆ ಪ್ರತಿಯೊಂದು ಮಹಿಳೆ ಕೂಡ ಏನಾಗ್ಬೇಕು, ಸ್ವಾವಲಂಬಿಗಳಾಗ್ಬೇಕು. ಪ್ರತಿಯೊಂದು ವಿಚಾರವನ್ನು ಕೂಡ ಏನ್ ಮಾಡ್ಬೇಕು, ತಿಳ್ಕೊಳ್ಬೇಕು. ಪ್ರತಿಯೊಬ್ರು ಕೂಡ ಸ್ವ ಉದ್ಯೋಗವನ್ನ ಮಾಡ್ಕೊಳ್ಬೇಕು. ಹಾಗೇನೆ ತಮ್ಮ ಕಾಲ ಮೇಲೆ ತಾವೇನ್ ಮಾಡ್ಬೇಕು, ನಿಂತ್ಕೊಳ್ಬೇಕು. ಯಾವ ಎಲ್ಲ ಒಂದು ವಿಚಾರನೂ ಕೂಡ ಪ್ರತಿಯೊಬ್ಬ ಏನು ಮನೆ ಯಜಮಾನರ ಮೇಲೆ ಅವಲಂಬಿತರು ಆಗ್ಬಾರ್ದು. ನಾವು ಸುಸಂಸ್ಕೃತರಾದ್ರೆ ಮಕ್ಕಳಿಗೂ ಕೂಡ ಏನ್ ಮಾಡ್ಬೋದು, ನಾವು ಆ ಒಂದು ಆಚಾರ ವಿಚಾರಗಳನ್ನ ಕಲಿಸಬಹುದು ಅನ್ನುವಂಥದ್ದು ಒಂದು ಹೇಮಾವತಿ ನಮ್ಮ ಅಮ್ಮನವರ ದೊಡ್ಡ ಆಸೆ. ಬರೀ ಇವತ್ತು ನಾವು ಬರೀ ಹೇಳ್ತಾ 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 ಹೋದ್ವಿ, ಎಲ್ಲವನ್ನು ಕೇಳ್ತಾ ಹೋದಾಗ ನಮ್ಗೇನಾಗ್ತದೆ, ಬೇಜಾರಾಗ್ತದೆ, ಅಂದ್ರೆ ಬೋರ್ ಹೊಡಿತದೆ, ಹೌದಲ್ರಿ? ಬರೀ ಹೇಳೋದು ಹೇಳೋದಾದ್ರೆ ನೋಡಿ, ಇವತ್ತು ಮಕ್ಕಳಿಗೆ ಶಾಲೆಯಲ್ಲಿ ಬರೀ ನಾವು ಪಾಠ ಮಾಡ್ತಾ ಇದ್ರೆ ಮಕ್ಕಳಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ. ಅದ್ರೊಟ್ಟಿಗೆ ಏನ್ ಮಾಡ್ತಾರೆ, ಆಟೋಟ ಸ್ಪರ್ಧೆಯನ್ನ ಮಾಡ್ತಾರೆ, ಹೌದಾ? ಅಂದ್ರೆ ಮಕ್ಕಳಿಗೆ ಏನಾಗ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಓದಿನ ಕಡೆಗೆ ಗಮನ ಇರ್ಲಿ ಅಂತೇಳಿ. ಹಾಗಾಗಿ ಇವತ್ತು ಅಮ್ಮನವ್ರು ಏನ್ ಮಾಡಿದಾರೆ ಅಂತ ಹೇಳಿದ್ರೆ ಪ್ರತಿಯೊಂದು ಕೇಂದ್ರದಲ್ಲಿ ನೋಡಿ, ಇವತ್ತು ನೀವು ಬಹಳ ಭಾಗ್ಯಶಾಲಿಗಳಂತ ಹೇಳ್ಬೋದು. ವಾರ್ಷಿಕೋತ್ಸವ ಅನ್ನುವಂಥದ್ದು ನಮ್ಮ ತಾಲೂಕಲ್ಲಿ 25 ಕೇಂದ್ರ ಇದೆ. 25 ಕೇಂದ್ರಗಳಿಗೆ ಈ ವಾರ್ಷಿಕೋತ್ಸವ ಕಾರ್ಯಕ್ರಮ ಇಲ್ಲ. ಕೆಲವೊಂದು ಆಯ್ದ ಯಾವ
2 ಲಕ್ಷ ರೂಪಾಯಿ ಇರ್ಬೋದು, 50,000 ಇರ್ಬೋದು, ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಇರ್ಬೋದು, ಸಮುದಾಯ ಅಭಿವೃದ್ಧಿಗೆ ಅಥವಾ ಸಮುದಾಯ ಭವನ ಕಟ್ಟಡಕ್ಕೆ ಅನುದಾನಗಳನ್ನು ಕೊಡುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೇವೆ. ಅದೇ ರೀತಿ ಶಾಶ್ವತವಾಗಿ ಅಂಗವಿಕಲತೆಯನ್ನು ಹೊಂದಿರುವಂತ ಏನು ಸಮಾಜದಲ್ಲಿ ಶಾಶ್ವತವಾಗಿ ಅಂಗವಿಕಲತೆಯನ್ನು ಹೊಂದಿರುವಂತವರಿಗೆ ನಾವೇನ್ ಮಾಡ್ತಾ ಇದ್ದೇವೆ, ಅವರಿಗೆ ಅವಶ್ಯಕತೆ ಇರುವಂತ ವೀಲ್ ಚೇರು ಅಥವಾ ವಾಕಿಂಗ್ ಸ್ಟಿಕ್ ಅಥವಾ ಮಲಗದಲ್ಲೇ ಮಲಗಿದ್ದಾರೆ ಅವರು, ಎದ್ದು ಓಡಾಡ್ಲಿಕ್ಕೆ ಬರೋದಿಲ್ಲ ಅನ್ನುವಂಥವ್ರಿಗೆ ವಾಟರ್ ಬೆಡ್ ಕೊಡುವಂತ ವ್ಯವಸ್ಥೆಗಳನ್ನ ನಾವು ಮಾಡ್ತಾ ಇದ್ದೇವೆ. ಹೀಗೆ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಬರ್ತಾ ಇದೆ, ಮಾಡ್ತಾನು ಕೂಡ ಹೋಗ್ತಾ ಇರ್ತದೆ. ತಾವೆಲ್ಲರೂ ಕೂಡ ಈ ಒಂದು ಸ್ವಸಹಾಯ ಸಂಘದಲ್ಲಿ ಪಾಲುದಾರ ಸದಸ್ಯರಾಗಿ ಏನ್ ಮಾಡ್ತಾ ಇದ್ದಾರೆ, ಸುಮಾರು 10 ವರ್ಷಗಳಿಂದ ಇರ್ಬೋದು ಅಥವಾ 8 ವರ್ಷಗಳಿಂದ ಪಾಲುದಾರ ಸದಸ್ಯರಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ತಾವು ಕೂಡ ಏನ್ ಮಾಡಿರ್ಬೋದು, ನಿಮ್ಮ ಅವಶ್ಯಕತೆಗೆ ಅನುಗುಣವಾಗಿ ಪ್ರಗತಿ ನಿಧಿಯನ್ನ ಪಡ್ಕೊಂಡು ಪ್ರಗತಿ ನಿಧಿಯನ್ನ ಮರುಪಾವತಿ ಮಾಡುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ತಾವೆಲ್ಲರೂ ಕೂಡ ಇನ್ನೂ ಹೆಚ್ಚಿನದಾಗಿ ಯೋಜನೆಯ ಕಾರ್ಯಕ್ರಮಗಳಲ್ಲಿ ಸಮಯಕ್ಕೆ ಸರಿಯಾಗಿ ಭಾಗವಹಿಸಲಿಕ್ಕೆ ವ್ಯವಸ್ಥೆಯನ್ನ ಮಾಡ್ಕೊಳ್ರಿ. ಏನೇ ಮಾಹಿತಿ ಮಾರ್ಗದರ್ಶನ ಬೇಕಾದ್ರೂ ಕೂಡ ಏನು ಇವತ್ತಿನ ದಿನ ನಾವು ಸಾಮೂಹಿಕ ಕಾರ್ಯಕ್ರಮಗಳನ್ನ ಮಾಡ್ತೇವೋ ಆ ಒಂದು ಕಾರ್ಯಕ್ರಮಗಳಲ್ಲಿ ಮಾಹಿತಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಪ್ಪ ಅಂದ್ರೆ ಪ್ರತಿಯೊಬ್ಬರ ಮನೆಗೆ ಹೋಗಿನೂ ಸಹಿತ ನಾವು ಮಾಹಿತಿಯನ್ನ ಕೊಡ್ಲಿಕ್ಕೆ ಆಗೋದಿಲ್ಲ. ಅದೇ ರೀತಿ ಕೊಡುವಂತ ಮಾಹಿತಿ ಪರಿಪೂರ್ಣ ಆಗೋದಿಲ್ಲ.